ಅಜ್ಜಿಗೂ ಹೋಗ್ತಕ್ಕಂಥ ಅಜ್ಜ ಯಾತ್ರಿಗಳಿಗೆ ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದರು ನಾನು ಪ್ರತಿ ವರ್ಷ ಕೂಡ ಮುಖ್ಯಮಂತ್ರಿ ಆಗಿರುವಾಗ ಹಿಂದೇನೂ ಕೂಡ ಪ್ರತಿ ವರ್ಷವೂ ಕೂಡ ಬಂದಿದ್ದೆ ಈಗಲೂ ಕೂಡ ಕಳೆದ ವರ್ಷವೂ ಕೂಡ ಬಂದಿದ್ದೆ ಈ ವರ್ಷವೂ ಕೂಡ ಬಂದಿದೆ ಮುಂದೆನೂ ಕೂಡ ಬಂದಿದೆ ಅಜ್ಜಿ ಯಾತ್ರಿಗಳಿಗೆ ಅವರು ಅವರ ಪ್ರಯಾಣ ಸುಖಕರವಾಗಿರಲಿ ಅಂತೇಳಿ ನಾನು ಹಾರೈಸ್ತೇನೆ ಅವ್ರಿಗೆ ಶುಭ ಕೋರ್ತೇನೆ ಈ ವರ್ಷ ಸುಮಾರು ಹತ್ತು ಸಾವಿರದ ನೂರ ಅರವತ್ತೆಂಟು ಜನ ಯಾತ್ರಿಗಳು ಅಜ್ಜಿಗೆ ಹೋಗ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಅವರು ಆರೋಗ್ಯವಾಗಿ ಬರಲಿ ಪ್ರಾರ್ಥನೆ ಮಾಡಲಿ ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆ ನೆಲೆಸಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು ಯಾಕಂದರೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಸಮಾಜ ಅಂತ ಅದರ ಪ್ರಕಾರ ಹಿಂದೂಗಳಿರಲಿ ಮುಸಲ್ಮಾನರಿರಲಿ ಕ್ರಿಶ್ಚಿಯನ್ರಿರಲಿ ಇರಲಿ ಬೌದ್ಧಿರಲಿ ಇರಲಿ ಯಾರೇ ಇದ್ದರೂ ಕೂಡ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಸಮಾಜದಲ್ಲಿ ಅದಕ್ಕೆ ಅಂಥ ವಾತಾವರಣ ನಿರ್ಮಾಣ ಆಗ್ಬೇಕಾದ್ರೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ರಾಜಕೀಯ ಶಕ್ತಿ ಬರಬೇಕು ಅವರೆಲ್ಲರೂ ಕೂಡ ಸಫಲರಾಗಬೇಕು ಅದಕ್ಕೆ ಈ ಹಜ್ ಪ್ರಾರ್ಥನೆ ಮಾಡಲಿ ಮತ್ತು ಈ ಆರ್ಥಿಕ ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ರೈತರಿಗೆ ಇದೆ ಈ ರಾಜ್ಯದ ರೈತರಿಗೆ ದೇಶದ ರೈತರಿಗೆ ಅವರ ಒಳ್ಳೆ ಮಳೆ ಬಂದು ಬೆಳೆ ಬಂದು ನಾಡಿನ ಸಮೃದ್ಧಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಎಲ್ಲ ಯಾತ್ರಿಗಳಿಗೆ ಮನವಿ ಮಾಡ್ತೀನಿ ಇಲ್ಲ ಮಂಗಳೂರಿಗೆ ನಾನು ಗುಲ್ಬರ್ಗಕ್ಕೂ ದುಡ್ಡು ಕೊಟ್ಟಿದ್ದೀವಿ ಜಾಗ ಸಿಕ್ಕಿದ್ದೇನೆ ಅದು ಸ್ವಲ್ಪ ವಿಳಂಬ ಆಗಿದೆ ಮಂಗ್ಳೂರ್ನಲ್ಲಿ ಈಗ ಜಾಗ ಗುರ್ತಾಗಿದೆ ಈಗ ಈ ಕೋಡ್ ಆಫ್ ಕಾಂಡಕ್ಟ್ ಮುಗಿದ ತಕ್ಷಣ ಪೂಜೆ ಮಾಡ್ತಾರೆ को परमिशन डाले भी मुख्यमंत्री थे कोई भी साल निर्वेश करे इस साल भी आने के लिए कोड ऑफ कंडक्ट होने की वजह से हमने परमिशन इलेक्शन कमिश्नर को परमिशन डाला था परमिशन ही दिया था तो हमारे स्टेट के कर्नाटक स्टेट के मुख्यमंत्री ने मैं कोई साल नहीं मिस किया इस बार आना खाली एटलीस्ट में आजों को विश करके जाता वर गया थे हम तमाम मुसलमानों की तरफ से हम सिधरा भाई साहब को दिल की गहराई से मुबारकबाद देते सारे ₹25 से 30000 जना आज ही और चतरपतराना फ्री मुफ्त आज के बरो के ಜಮೀರ್ ಅವರು ಅವರೆಲ್ಲರಿಗೂ ಕೂಡ ಊಟ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಲ್ಲ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅವರಿಗೆ ಆಯುಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತೇಳಿ ಅಧಿಕಾರ ಆಯುಸು ಆರೋಗ್ಯ ಕೊಡಲಿ ಅಂತೇಳಿ ನಾನು ಆಶಿಸ್ತೇನೆ